ರೈತರು ಗುಣಮಟ್ಟದ ಹಾಲನ್ನು ಡೈರಿಗೆ ಸರಬರಾಜು ಮಾಡುವ ಮೂಲಕ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಮನ್ಮೂಲ್ ನಿರ್ದೇಶಕ ಸಿ ಶಿವಕುಮಾರ್ ಹೇಳಿದರು ಪಾಂಡವಪುರ ತಾಲೂಕಿನ ಚಿಕ್ಕಮರಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು ಈ ಹಿಂದೆ ಒಂಬತ್ತು ಲಕ್ಷ ಲೀಟರ್ ಹಾಲು ಸಂಗ್ರಹವಾಗುತ್ತಿದ್ದ ಮನ್ಮುಲ್ಗೆ ಈಗ ಹದಿಮೂರು ಲಕ್ಷ ಲೀಟರ್ ಹಾಲು ಸರಬರಾಜಾಗುತ್ತಿದೆ ಆರರಿಂದ ಏಳು ಲಕ್ಷದವರೆಗಿನ ಹಾಲನ್ನು ಪ್ಯಾಕೆಟ್ ಹಾಲು ಬೆಣ್ಣೆ ಮೊಸರು ಹಾಗೂ ನಂದಿನಿ ಉತ್ಪನ್ನಗಳನ್ನು ತಯಾರಿಸಲು ಬಳಸಲಾಗುತ್ತಿದೆ ಉಳಿಕೆ ಹಾಲನ್ನು ಹಾಲಿನ ಪೌಡರ್ ತಯಾರಿಕೆಗೆ ಬಳಸುತ್ತಿದ್ದು ಇದರಿಂದ ಲಾಭಕ್ಕಿಂತ ಹೆಚ್ಚು ನಷ್ಟವಾಗುತ್ತಿದೆ ಹೀಗಾಗಿ ಹೆಚ್ಚುವರಿ ಹಾಲನ್ನು ದೆಹಲಿಗೆ ರಫ್ತು ಮಾಡಲಾಗುತ್ತಿದೆ ಚಿಕ್ಕಮರಳಿ ಡೈರಿ ಹಾಲು ಕೂಡ ದೆಹಲಿಗೆ ರಫ್ತಾಗುತ್ತಿದೆ ಆದ್ದರಿಂದ ಗುಣಮಟ್ಟದ ಹಾಲು ಸರಬರಾಜು ಮಾಡಬೇಕು ಎಂದರು ಪ್ರತಿಯೊಬ್ಬ ರೈತರು ರಾಸುಗಳಿಗೆ ತಪ್ಪದೆ ವಿಮೆ ಮಾಡಿಸಬೇಕು ಇಲ್ಲದಿದ್ದರೆ ರಾಸುಗಳು ಮರಣ ಹೊಂದಿದಾಗ ರೈತರಿಗೆ ಯಾವುದೇ ಹಣ ದೊರೆಯುವುದಿಲ್ಲ ಮನ್ಮೂಲ್ ವತಿಯಿಂದ ರಾಸುಗಳ ವಿಮೆ ಅಭಿಯಾನ ಆರಂಭಿಸಲಾಗುತ್ತಿದೆ ರೈತರು ತಪ್ಪದೆ ಕಡ್ಡಾಯವಾಗಿ ವಿಮೆ ಮಾಡಿಸಬೇಕು ಎಂದು ಕರೆ ನೀಡಿದರು ಡೈರಿಗೆ ಹಾಲು ಸರಬರಾಜು ಮಾಡುವ ರೈತರಿಗೆ ಕೊಬ್ಬಿನ ಅಂಶ ಫ್ಲ್ಯಾಟ್ ಆಧಾರದ ಮೇಲೆ ಹಾಲಿನ ದರ ನಿಗದಿ ಮಾಡಲಾಗುತ್ತದೆ ರೈತರು ಮನ್ಮೂಲ್ನ ಪ್ರೀಡ್ಸ್ಗಳನ್ನೇ ಖರೀದಿಸಿ ರಾಸುಗಳಿಗೆ ವಿತರಿಸಬೇಕು ಮೇವು ಕತ್ತರಿಸುವ ಯಂತ್ರ ಹಾಲು ಕರೆಯುವ ಯಂತ್ರ ಹಾಗೂ ಮ್ಯಾಟ್ ಸೇರಿದಂತೆ ಅನೇಕ ಸೌಲಭ್ಯಗಳನ್ನು ವಿತರಣೆ ಮಾಡಲಾಗುತ್ತಿದೆ ಅದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು ಇದೇ ವೇಳೆ ಡೈರಿಗೆ ಅತಿ ಹೆಚ್ಚು ಹಾಲು ಸರಬರಾಜು ಮಾಡಿದ ಮೂವರು ಸೇರುದಾರರ ರೈತರಿಗೆ ಗೌರಮ್ಮ ಚೆನ್ನೇಗೌಡ ರಾಮಚಂದ್ರ ರಾಮಲಿಂಗೇಗೌಡ ಹಾಗೂ ರಾಧಮ್ಮ ರಾಮಚಾರಿ ಅವರಿಗೆ ಬಹುಮಾನ ನೀಡಲಾಯಿತು ಡೈರಿ ಅಧ್ಯಕ್ಷ ಲಕ್ಷ್ಮಣ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದರು ನಿರ್ದೇಶಕರಾದ ಪಿ ರಮೇಶ್ ಸಿಪಿ ಮಹಾದೇವು ಕೆ ಚೆನ್ನಯ್ಯ ಸಿ ಪ್ರಕಾಶ್ ಸಿ ರಾಜಶೇಖರ್ ಸಿ ಎನ್ ಉಮೇಶ್ ಸೌಭಾಗ್ಯಮ್ಮ ಸಿಎನ್ ಪುಷ್ಪ ಸಿ ಬಿ ಕೃಷ್ಣೇಗೌಡ ಪಿ ಎಸ್ ಎಸ್ ಕೆ ಮಾಜಿ ನಿರ್ದೇಶಕ ಸಿ ಸ್ವಾಮಿಗೌಡ ಮಾರ್ಗ ವಿಸ್ತರಣಾಧಿಕಾರಿ ಎನ್ ಎನ್ ಜಗದೀಶ್ ಡೈರಿ ಕಾರ್ಯದರ್ಶಿ ಪುನೀತ್ ಹಾಗೂ ಹಾಲು ಪರೀಕ್ಷಕ ಸಿಟಿ ಟಿ ಬೋರೇಗೌಡ ಇತರರಿದ್ದರು ಇದೇ ವೇಳೆ ತಾಲೂಕಿನ ತಿಮ್ಮನಕೊಪ್ಪಲು ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಕೂಡ ನಡೆಯಿತು ತಿಮ್ಮನಕೊಪ್ಪಲು ಡೈರಿ ಉತ್ತಮವಾಗಿ ನಡೆಯುತ್ತಿದ್ದು ಪ್ರಸಕ್ತ ಸಾಲಿನಲ್ಲಿ ಡೈರಿ ನಾಲ್ಕು ಲಕ್ಷ ತೊಂಬತ್ತೆಂಟು ಸಾವಿರ ನಿವ್ವಳ ಲಾಭ ಗಳಿಸಿರುವುದು ಶ್ಲಾಘನೀಯ ಎಂದು ಮನ್ಮೂಲ್ ನಿರ್ದೇಶಕ ಸಿ ಶಿವಕುಮಾರ್ ಮೆಚ್ಚುಗೆ ವ್ಯಕ್ತಪಡಿಸಿದರು ತಿಮ್ಮನಕೊಪ್ಪಲು ಡೈರಿ ಅಧ್ಯಕ್ಷೆ ಪೂರ್ಣಿಮಾ ಅಧ್ಯಕ್ಷತೆ ವಹಿಸಿದ್ದರು ಉಪಾಧ್ಯಕ್ಷೆ ಅನಿತಾ ನಿರ್ದೇಶಕರಾದ ರತ್ನಮ್ಮ ಸುನೀತಾ ಶಿಲ್ಪಾ ಲಕ್ಷ್ಮಮ್ಮ ಪ್ರತಿಮಾ ಲಕ್ಷ್ಮಿ ಕಾರ್ಯದರ್ಶಿ ನಂದಿನಿ ಹಾಲು ಪರೀಕ್ಷಕಿ ಭಾರತಿ ಸಹಾಯಕಿ ಅಂಜು ತಾಳ ಶಾಸನ ಕಾರ್ಯದರ್ಶಿ ಸ್ವಾಮಿ ಇತರರಿದ್ದರು ಇದೇ ವೇಳೆ ಮನ್ಮುಲ್ ನಿರ್ದೇಶಕ ಸಿ ಶಿವಕುಮಾರ್ ಅವರು ಎರಡು ಕಿಡ್ನಿ ವೈಫಲ್ಯಕ್ಕೊಳಗಾದ ಚಿಕ್ಕಮರಳಿ ಗ್ರಾಮದ ಕೃಪಾಕರನಿಗೆ ಕಿಡ್ನಿ ದಾನ ಮಾಡಿದ ಅವರ ತಂದೆ ಚಿಕ್ಕಮರಳಿ ನಿಂಗೇಗೌಡ ಅವರ ಆರೋಗ್ಯ ವಿಚಾರಿಸಿದರು ಹಾಲು ಎಲ್ಲ ನಿರ್ದೇಶಕರಾದ ರಮೇಶ್ ಅವರೇ ಮಾದೇವ್ ಅವರೇ ಚೆನ್ನಯ್ಯ ಅವರೇ ಪ್ರಕಾಶ್ ಅವರೇ ರಾಜಶೇಖರ್ ಅವರೇ ಉಮೇಶ್ ರವ್ರೆ ಸುಲ್ಬ್ಯಮ್ ಅವರೇ ಕುಪ್ಪರವ್ರೆ ಕೃಷ್ಣೇಗೌಡ್ರೆ ಹಾಗೂ ನನಗೆ ತಿಳ್ಕಂಡೆ ನಮ್ಮ ಮಂಡ್ಯ ಜಿಲ್ಲೆ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಇದ್ದಂಥ ಸಂದರ್ಭದಲ್ಲಿ ಏನು ಬೇರ್ಪಡಿಸ್ತು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಸಾವಿರದ ಒಂಬೈನೂರ ಎಂಬತ್ತ್ ನಿರ್ದೇಶಕರಾಗಿ ಆಯ್ಕೆಯಾದಂಥ ಹಿರಿಯರಾದಂಥ ಸ್ವಾಮಿಗೌಡ್ರೆ ಹಾಗೂ ಎಲ್ಲ ನಮ್ಮ ಚಿಕ್ಕಮಳ್ಳಿ ಗ್ರಾಮದ ಹಾಲು ಉತ್ಪಾದಕರೇ ಹಾಗೂ ಎಲ್ಲ ನಮ್ಮ ಉತ್ವಾ ವಿಶೇಷವಾಗಿ ಬಂದದ್ದು ಎಲ್ಲರೂ ನಮ್ಮ ಪತ್ರಿಕಾ ಸ್ನೇಹಿತರೆ ಈಗ ನಾನು ನುಗ್ಗಳ್ಳಿ ಗ್ರಾಮದಲ್ಲಿ ಮುಗಿಸ್ಕೊಂಬಂದೆ ನಾನು ಏನು ಹೇಳೋದು ಅಂದರೆ ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಒಂದು ದೇವಸ್ಥಾನ ಇದ್ದೀವಿ ಯಾಕೆ ದೇವಸ್ಥಾನಕ್ಕೆ ಎಷ್ಟು ನಾವು ಗೌರವಪೂರ್ವಕವಾಗಿ ನಾವು ಒಳಗಡೆ ಪ್ರವೇಶ ಮಾಡ್ತೀವೋ ಅದೇ ರೀತಿ ಹಾಲು ಉತ್ಪಾದಕರ ಸಂಘಗಳು ಕೂಡ ಯಾವುದೇ ರೀತಿ ಇರಬೇಕು ಅನ್ನೋ ದೃಷ್ಟಿ ನನ್ನ ಒಂದು ಉದ್ದೇಶ ಯಾಕೆ ಅಂದರೆ ನಮ್ಮ ಚಿಕ್ಕಮಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಉತ್ಪಾದಿಯಾದಂಥ ಹಾಲನ್ನು ಇವತ್ತು ನಮ್ಮ ಭಾರತ ರಾಷ್ಟ್ರದ ರಾಜಧಾನಿಯರಿಂದ ದೆಹಲಿನಲ್ಲಿ ಪ್ರತಿದಿನ ನಾವು ಐವತ್ತೈದು ಸಾವಿರ ಹಾಲನ್ನು ನಾವು ಮಾರಾಟ ಮಾಡ್ತಿದ್ದೇವೆ ಯಾಕೆಂದರೆ ಚಿಕ್ಕಮಳ್ಳಿ ಗ್ರಾಮದ ಹಾಲು ಇವತ್ತು ಡೆಲ್ಲಿ ಮತ್ತು ನೋಯಿಡಾ ಮತ್ತು ಯು ಪಿ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಂಥ ಒಂದು ದ್ವಾರಕಾ ಗ್ರಾಮ ಇದರಲ್ಲಿ ಕುಡಿತಾರೆ ಅಂತ ಹೇಳಿದ್ರೆ ನಾನು ಎಲ್ಲರೂ ಕೇಳೋದಿಷ್ಟೇ ಒಂದು ಉತ್ತಮ ಗುಣಮಟ್ಟದ ಹಾಲನ್ನು ನಾವು ಹಾಕಬೇಕು ಅನ್ನೋ ದೃಷ್ಟಿಯಿಂದ ಯಾಕೆಂದರೆ ಈ ಹಿಡಿಯಾದ ಸ್ವಾಮಿಗೌಡರು ಎಲ್ಲ ತಿಳ್ಕೊಂಡಿದ್ದಾರೆ ಒಕ್ಕೂಟಗಳು ಇವತ್ತು ಆ ಸಂದರ್ಭದಲ್ಲೇ ಬೇರೆ ಇತ್ತು ಇವತ್ತು ಬಹಳ ಹೈನುಗಾರಿಕೆ ಅನ್ನೋದು ಒಂದು ಕೈಗಾರಿಕಾ ಉದ್ಯಮವಾಗಿ ಬೆಳೀತಾ ಇದೆ ಯಾಕೆಂದರೆ ಇವತ್ತು ಎಂಟು ಲಕ್ಷ ಹಾಲು ಏನು ಉತ್ಪತ್ತಿ ಆಗ್ತಾ ಇತ್ತು ನಮ್ಮ ಇಡೀ ಜಿಲ್ಲೆಯಲ್ಲಿ ಇವತ್ತು ಹದಿಮೂರು ಲಕ್ಷ ಹಾಲು ಉತ್ಪತ್ತಿ ಆಗ್ತಾ ಇದೆ ಹದಿಮೂರು ಲಕ್ಷ ಹಾಲಿಂದ ನಾವು ಆರಿಂದ ಏಳು ಲಕ್ಷ ಮಾತ್ರ ನಾವು ಮೊಸರು ಮಜ್ಜಿಗೆ ಬೆಣ್ಣೆ ಮತ್ತು ಇನ್ನೊಂದು ಇನ್ನೊಂದು ಉತ್ಪಾದನೆಗಳು ಏನು ಬೇಕು ಅವನ್ನ ಮಾಡ್ತಾ ಇದ್ವಿ ಉಳಿಕೆ ಹಾಲು ನಾವು ಪೌಡ್ರ್ ಮಾಡ್ತಾ ಇದ್ದೀವಿ ಪೌಡ್ರ್ ಮಾಡೋದ್ರಿಂದ ನಮಗೆ ಒಕ್ಕೂಟಕ್ಕೆ ಲಾಸ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಒಂದು ಡೆಲ್ಲಿ ಈಗ ಯಾಕೆಂದರೆ ತುಮಕೂರು ಒಂದು ಹಾಲು ಉತ್ಪಾದಕರ ಸಂಘ ಹಾಲು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ ನಮ್ಮ ಬೆಂಗಳೂರು ಗ್ರಾಮಾಂತರ ಮತ್ತು ಅರ ಏನು ಇದೆ ಅರ್ಬನ್ ಸೇರಿದಂಗೆ ಅದು ಕೂಡ ತೆಲಂಗಾಣ ಮತ್ತು ಹೋಗ್ತಾ ಇದೆ ವಿಶೇಷವಾಗಿ ನಮ್ಮ ಮಂಡ್ಯ ಮೈಸೂರು ಹಾಲು ಮೈಸೂರಿಗೆ ಆಗ್ತಾಯಿದೆ ಸಾಕಾಗ್ತಾ ಇಲ್ಲ ನಮ್ಮ ಮಂಡ್ಯದಲ್ಲಿ ಹೈನುಗಾರಿಕೆ ಹೆಚ್ಚು ಕೊಡ್ತಾ ಇರೋದ್ರಿಂದ ಯಾಕೆಂದರೆ ಯುವಕರು ಇವತ್ತು ನಾನು ಮೊನ್ನೆ ಬೊಳಘಟ್ಟ ಪಂಚಾಯತಿಗೆ ಹೋಗಿದ್ದೆ ಜಖಂಡಿ ಸರ್ಕಲದಲ್ಲಿ ವಿಶೇಷವಾಗಿ ಐದುಗಾರಿಕೆಗೆ ಹೆಚ್ಚು ಯುವಕರು ಇರೋದ್ರಿಂದ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಹಾಲು ಉತ್ಪತ್ತಿ ಜಾಸ್ತಿ ಆಗ್ತಾ ಇದೆ ಅದನ್ನು ಮಾರಾಟ ಮಾಡೋ ದೃಷ್ಟಿಯಿಂದ ನಾವು ಮೊನ್ನೆ ಒಂದರಿಂದ ಐದನೇ ತಾರೀಕು ನಾವು ದೆಹಲಿ ಮಟ್ಟದ ಒಂದು ವಿಸಿಟ್ ಕಾರ್ಯಕ್ರಮ ಕೂಡ ಇಟ್ಕೊಂಡದ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ನಾಗಮೂಲ ತಾಲೂಕಿನ ಒಬ್ರು ಐ ಎ ಎಸ್ ಅಧಿಕಾರಿ ರವಿಕುಮಾರ್ ಅಂತ ಯು ಪಿನಲ್ಲಿ ನಮ್ಮ ಏನು ಆದಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿಗಳಿದ್ದಾರೆ ಅವರ ಒಂದು ಅಡಿನಲ್ಲಿ ಎರಡೇ ಅಧಿಕಾರಿಗೆ ಕೆಲಸ ಮಾಡ್ತಾರೆ ಅವ್ರಿಗೆ ನಮ್ಮ ಮಂಡ್ಯ ಜಿಲ್ಲೆ ರೈತರು ಅಂದರೆ ಭಾಳ ಪ್ರೀತಿ ಅವರು ಹೇಳಿದ್ದಾರೆ ನಮ್ಮ ದೀಪಾವಳಿ ಒಳಗಡೆ ನಾನು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೌಂಡ್ರನ್ನ ನಾನು ಮಾಡಿಸ್ಕೊಡ್ತೀನಿ ನೀವು ಹಾಲನ್ನ ಸಪ್ಲೈ ಮಾಡ್ಕೊಂಡು ನಂದಿನಿ ಅಲ್ಲ ಅಂದರೆ ಕಾಫಿ ಪುಡಿ ಕಾಪಿ ಕುಡಿಯೋ ಟೈಮ್ಗೆ ಹಾಲು ನಮಗೆ ಗ್ರಾಹಕರಿಗೆ ಸಿಗಬೇಕು ಆ ವ್ಯವಸ್ಥೆನೇ ನೀವು ಮಾಡಿಕೊಡಿ ಒಂದು ದೃಷ್ಟಿಯಲ್ಲಿ ಹೇಳುವಂಥ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಏನು ಎಲ್ಲ ನಿರ್ದೇಶಕರು ಮತ್ತು ನಮ್ಮ ಎಮ್ ಡಿ ಅವರು ಮಂಜೇಸ್ ತೋರು ಅಂತ ಅವರು ಯುವ ಅಧಿಕಾರಿ ಬಹಳ ಹೆಚ್ಚಿನ ಶ್ರಮ ವಹಿಸಿ ಅವರು ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ಏನು ಮಾರ್ಕೆಟಿಂಗ್ ಮಾಡಬೇಕು ಪ್ರತಿ ತಿಂಗಳಲ್ಲಿ ಎರಡು ಬಾರಿ ಅಲ್ಲಿ ಹೋಗ್ತಾ ಇದ್ದಾರೆ ನಾವು ಕೂಡ ಕೆ ಎಮ್ ಎಫ್ಕು ಹೋಗಿ ಅಲ್ಲಿ ನಮ್ಮ ಮೈಸೂರು ನಾವು ಒಬ್ಬರು ಅವರು ಎಮ್ ಡಿ ಸ್ವಾಮಿಯವರು ಅಂತ ಅವರು ಕೂಡ ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ಈ ಇಪ್ಪತ್ತು ಕಡೆ ಅಂದರೆ ಚಿಕ್ಕಮಳ್ಳಿ ಗ್ರಾಮ ಏನು ಜನಸಂಖ್ಯೆ ಇದೆ ಅಲ್ಲಿ ಒಂದೊಂದು ಅಪಾರ್ಟ್ಮೆಂಟು ಇನ್ನೂರೈವತ್ತರಿಂದ ಮುನ್ನೂರು ಅಂತಸ್ತಿದೆ ಅಲ್ಲಿ ಎಂಬತ್ತು ಸಾವಿರ ಒಂದು ಲಕ್ಷ ಜನ ವಾಸ ಮಾಡ್ತಾರೆ ಅಲ್ಲಲ್ಲಿ ಒಂದು ಕೌಂಟ್ರ್ ಮಾಡಿದ್ರೆ ನಾವು ಏನು ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಾವು ಐದು ಲಕ್ಷ ಹಾಲನ್ನು ನಾನು ಸೇಲ್ ಮಾಡೇ ಮಾಡ್ತೀನಿ ನೀವು ಕಳಿಸ್ಕೊಡಿ ಅನ್ನೋ ದೃಷ್ಟಿ ಇಟ್ಕೊಂಡಿರೋದ್ರಿಂದ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಉತ್ಪಾದಕರಲ್ಲಿ ನಾವು ಮನೆ ಮಾಡ್ತಾ ಇರೋದು ಯಾಕೆ ಏನು ಅಂತ ಅಂದರೆ ಒಂದು ಉತ್ತಮ ಗುಣಮಟ್ಟದ ಹಾಲನ್ನು ನಾವು ಕಳಿಸ್ಕೊಟ್ರೆ ಯಾಕೆಂದ್ರೆ ನಾವು ಅಂದರೆ ಚಿಕ್ಕಮಳ್ಳಿ ಗ್ರಾಮದ ಹಾಲು ಇವತ್ತು ಯಾಕೆಂದರೆ ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಹುಟ್ಟದ ಮಕ್ಕಳು ಕೊಡ್ತಾರೆ ಈಗ ಯಾರ್ಯಾರು ಪ್ರಾಣವಾಯ್ತಾರೆ ಅಂತ ಹಾಲು ಅಂತ ಅಂತಾರೆ ಅದಕ್ಕೆ ನಾವು ವಿಶೇಷವಾಗಿ ನಮ್ಮ ಉತ್ಪಾದಕರಲ್ಲಿ ಮನವಿ ಮಾಡೋದು ಏನು ಅಂದರೆ ಒಂದು ಉತ್ತಮ ಗುಣಮಟ್ಟದ ಹಾಲನ್ನು ಕಳಿಸ್ಕೊಡ್ಬೇಕು ಅಂದ್ರೆ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಜೊತೆಗೆ ನಾನು ಈಗ ನಮ್ಮ ಬಸುಗಳಿಗೆ ಒಂದು ಇನ್ಶೂರೆನ್ಸು ಮಾಡಿಸುವಂತ ಅಭಿಯಾನ ಕಾರ್ಯಕ್ರಮ ಕೂಡ ಹಂಕೊಂಡಿದ್ದೀವಿ ಅದನ್ನು ದಯವಿಟ್ಟು ಯಾಕೆಂದರೆ ಉದಾಹರಣೆಗೆ ಮೊನ್ನೆ ನಮ್ಮ ಕಡವಕೊಪ್ಪಳು ಗ್ರಾಮದಲ್ಲಿ ಎರಡು ಹಸುಗಳನ್ನ ವೃದ್ಧಾರ್ಥರು ಅಲ್ಲ ಅರವತ್ತೈದ ಎಪ್ಪತ್ತು ವರ್ಷ ಆಗಿತ್ತು ಅವರು ತಂದಂಥ ಸಂದರ್ಭದಲ್ಲಿ ಇನ್ಶೂರೆನ್ಸ್ ಮಾಡಿಸಿರ್ಲಿಲ್ಲ ಯಾಕೆ ಈ ಘಟನೆ ನಾನು ಹೇಳ್ತೀನಿ ಅಂದರೆ ಭಾಳ ಅರ್ಥ ಮಾಡ್ತಿರ್ಬೇಕು ಒಂದು ಮೂರನೇ ನಾಲ್ಕೈದು ಸಾವಿರ ವರ್ಷ ತಂದಿ ಅದನ್ನು ಆ ತಂದಂಥ ಸಂದರ್ಭದಲ್ಲಿ ಆ ಜೋಳ ಬಿತ್ತಿದರೆ ಆ ಜೋಳ ಪೈರನ್ನ ತಿಂದು ಸೊಕ್ಕಿ ಬೆಳಿಗ್ಗೆ ಹೋಗಿ ಜೀವವಾಗಿತ್ತು ಇನ್ಶೂರೆನ್ಸ್ ಮಾಡ್ತಿದ್ದೆವು ಯಾಕೆ ಅಂದರೆ ನಾವೀಗ ಒಂದು ಕೆ ಜಿ ಮಟನ್ ಆರುನೂರಿಂದ ಏಳ್ನೂರು ರೂಪಾಯಿ ದುಡ್ಡು ಕೊಡ್ತೀವಿ ಒಂದು ವಾರ ಮಠಿಲ್ಲ ಅನ್ನೋ ದೃಷ್ಟಿನಾನೆ ಇಟ್ಕೊಂಡವರು ಪ್ರತಿಯೊಬ್ರು ಇನ್ಶೂರೆನ್ಸ್ ಮಾಡ್ಬೇಕು ಯಾಕೆಂದರೆ ಐನೂರು ಈಗ ನೂರು ರೂಪಾಯಿ ಆದರೆ ಐವತ್ತು ಪರ್ಸೆಂಟು ಐವತ್ತು ರೂಪಾಯಿ ರೂಪಾಯಿನ ಒಕ್ಕೂಟ ಕೊಡ್ತದೆ ಇನ್ನು ಇಪ್ಪತ್ತೈದು ಪರ್ಸೆಂಟು ನಮ್ಮ ಸ್ಥಳೀಯ ಆರು ಒಕ್ಕೂಟನೂ ಕೂಡ ಬರ್ಸ್ಬೋದು ಜೊತೆಗೆ ನಮ್ಮ ರೈತರು ಕೂಡ ಇಪ್ಪತ್ತೈದು ಪರ್ಸೆಂಟನ್ನು ಬರೆಸ್ಬೇಕಾಗ್ತದೆ ಅದನ್ನು ದಯವಿಟ್ಟು ಇನ್ಶೂರೆನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಜೊತೆಗೆ ನಮ್ಮ ಒಕ್ಕೂಟದಿಂದ ಏನು ಬ್ಯಾಂಕ್ಗಳಿರ್ಬೋದು ಮತ್ತು ಆರು ಕರಿಯ ಯಂತ್ರ ಇರ್ಬೋದು ಜೊತೆಗೆ ಹುಲ್ಲು ಕಟ್ ಮಾಡೋ ಮಿಷಿನ್ ಇರ್ಬೋದು ಅದನ್ನು ಕೂಡ ನಾವೆಲ್ಲ ಎಲ್ಲ ಅಪ್ರೂವಲ್ ಆಗಿದೆ ಎಂಟು ತಿಂಗಳು ನಮ್ಮ ಆಡಳಿತ ಮಂಡಳಿಗೆ ಇರಲಿಲ್ಲ ಅಂಥ ಸಂದರ್ಭದಲ್ಲಿ ನಾವು ಎಲ್ಲ ಟೆಂಡರ್ ಅಪ್ರೂವಲ್ ಆಗಿದೆ ನಮ್ಮದು ಕೂಡ ಹನ್ನೆರಡನೇ ತಾರೀಕು ಜನರ ಮಾಡಿದೆ ದಯವಿಟ್ಟು ನಿಮ್ಮ ಎಲ್ಲ ಅಧ್ಯಕ್ಷರು ಉಪಾದೇಶಗಳು ಎಲ್ಲ ಕೂಡ ನೀವು ತಾವು ಬರಬೇಕು ನಿಮ್ಮ ಸರ್ಯ ಸುದ್ದಿಗಳು ನಾವು ಕೊಡಬೇಕು ಅಂತ ಹೇಳ್ತಾ ಜೊತೆಗೆ ನಾನು ಈಗ ಕೊಪ್ಪಳು ಮತ್ತು ದೊಡ್ಡಬೇಟಲ್ಲಿ ಕಾರ್ಯಕ್ರಮ ಇರೋದ್ರಿಂದ ನನಗೆ ಹೋಗೋದಕ್ಕೆ ಏನೋ ಮಾಡಿಕೊಡ್ಬೇಕು ಮತ್ತೊಮ್ಮೆ ನಮ್ಮಲ್ಲಿ ಮನವಿ ಮಾಡೋದೇನೆಂದರೆ ಈಗ ಎಲ್ಲ ನಾವೆಲ್ಲ ನೂರ ನಲವತ್ತೆಂಟು ಕೊಡ್ರೆ ನೂರ ನಲವತ್ತೆಂಟು ಒಕ್ಕೂಟಗಳು ಏನು ನಮ್ಮ ಬಂಡಪುರ ತಾಲೂಕಲ್ಲಿದೆ ಎಲ್ಲ ಪ್ಯಾಟ್ ಮೇಲೆ ರೇಟನ್ನು ಫಿಕ್ಸ್ ಮಾಡಿದ್ದಾರೆ ನೂರ ಮೂವತ್ತೆಂಟು ನೂರ ನಲವತ್ತು ಡೈರಿಗಳು ಆಗೇ ಅಳ್ವಡ್ಸ್ಕೊಂಡಿದ್ದಾರೆ ಏಕೆಂದರೆ ಈಗ ಮೊದಲು ನಾಲ್ಕು ಪಾಯಿಂಟ್ ಎರಡು ಒಂದು ಇಲ್ಲ ಅಂದರೆ ಐದರ ಮೇಲೆ ಒಂದು ಮೂವತ್ತೈದು ರೂಪಾಯಿ ಮೂವತ್ತ್ನಾಲ್ಕು ರೂಪಾಯಿ ರೇಟ್ ಕೊಡ್ತಾಯಿದ್ದು ಈಗ ಮೂವತ್ತೇಳು ರೂಪಾಯಿ ಮೂವತ್ತೆಂಟು ರೂಪಾಯಿ ನಲವತ್ತೆರಡು ರೂಪಾಯಿ ಐವತ್ತೆರಡು ರೂಪಾಯಿ ಎಮ್ ಎಲ್ ಹಾಕಿದ್ರೆ ಐವತ್ತೆರಡು ರೂಪಾಯಿ ಕೂಡ ರೇಟ್ ಬಂದಿದೆ ಅದರಿಂದ ಉತ್ಪಾದಕರಿಗೆ ನೇರವಾಗಿ ಹಣವನ್ನು ತಲುಪಿಸುವ ಕಾರ್ಯಕ್ರಮ ನಮ್ಮ ಒಕ್ಕೂಟ ಮಾಡ್ತಾ ಇದೆ ಅದಕ್ಕೆ ರಾಜ್ಯ ಸರ್ಕಾರನೂ ಕೂಡ ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ಈಗ ಏನು ನಾಲ್ಕು ರೂಪಾಯಿ ಅನುದಾನ ನಮ್ಮ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದರೂ ಕೂಡ ನಾವು ಕೊಡ್ತಾ ಇರೋದು ನಮ್ಮ ಒಕ್ಕೂಟದಿಂದ ಒಂದು ಒಕ್ಕೂಟದಿಂದ ನಾವು ನಾಲ್ಕು ರೂಪಾಯಿ ಕೊಡ್ತಾ ಇದೀವಿ ಆ ದುಡ್ಡು ಕೂಡ ನಮ್ಮ ಉತ್ಪಾದಕರದೇ ಏನೋ ಅರವತ್ತರಿಂದ ಎಪ್ಪತ್ತು ಪೈಸಾ ಒಂದು ಹಾಲನ್ನು ನಾವು ನಿಮ್ಮ ಹಣದ ಹಿಡಿದು ನಾವು ಒಂದು ಡೆಪಾಸಿಟ್ ಪ್ರತಿ ದಿನ ನಾವು ಐವತ್ತು ಲಕ್ಷ ಹಣವನ್ನು ನಮ್ಮ ಒಂದು ಲಕ್ಷ ಏನು ಉತ್ಪಾದಕರಿದ್ದಾರೆ ಹದಿಮೂರು ಲಕ್ಷ ಅಲಕ್ಕೆ ಒಂದು ನಾಲ್ಕು ರೂಪಾಯಿನ ಕೊಡ್ತಾ ಇರೋದು ಕೂಡ ನಮ್ಮ ಒಕ್ಕೂಟದ ಕೊಡ್ತಾ ಇದ್ರು ಕೂಡ ಉತ್ಪಾದಕರು ಸರ್ಕಾರದ ದುಡ್ಡಲ್ಲ ಇದು ಯಾಕೆಂದರೆ ಐದು ರೂಪಾಯಿ ಮಾತ್ರ ಸಹಾಯಧನ ಕೊಡ್ತಾಯಿದೆ ಅದು ಕೂಡ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಬರ್ತಾ ಇದೆ ಈಗ ಎಷ್ಟು ತಿಂಗಳಿಗೆ ಬಂದಿಲ್ಲ ಬಂದಿಲ್ಲ ಅದೆಲ್ಲ ಬರ್ತದೆ ಅಂತ ಹೇಳ್ತಾ ಜೊತೆಗೆ ಏನೀಗ ನಾವು ನಮ್ಮ ಕೆ ಎಂ ಎಫ್ ಇಂದ ಬೀಳ್ಸನ್ನು ಕೊಡ್ತಾ ಇದ್ದೀವಿ ಆ ಬೀಳ್ಸನ್ನೇ ಉಪಯೋಗಿಸಿ ಜೊತೆಗೆ ಸಂಬಂಧಪಟ್ಟ ಪಶು ಸಂಗಮನ ಇಲಾಖೆ ಅವರ ಅಧಿಕಾರಿಗಳ ಜೊತೆ ಮಾತಾಡಿದ್ವಿ ನಮ್ಮ ಒಕ್ಕೂಟ ಮಾತಾಡಿದ್ವಿ ಮೆಡಿಸನ್ಸ್ ಕಾಲ ಕಾಲಕ್ಕೆ ಕರೆಕ್ಟ್ ಆಗಿ ತಲುಪ್ತಲ್ಲ ಅಂತ ಒಂದು ಮಾಹಿತಿ ಇದೆ ಅದನ್ನ ಜನರ ಕೂಡ ಚರ್ಚೆ ಮಾಡಿ ಎಂಟನೇ ತಾರೀಕು ಕೂಡ ನಮ್ಮ ಮಂಡಳಿಯ ಸಭೆ ಇದೆ ಅಲ್ಲೂ ಕೂಡ ಚರ್ಚೆ ಮಾಡಿ ನೇರವಾಗಿ ಉತ್ಪಾದಕರಿಗೆ ಏನೇನು ಸವಲತ್ತುಗಳು ಕೊಡಬೇಕು ಅದನ್ನ ನೇರವಾಗಿ ತಲುಪ್ಸೋಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲ

ನಾವೆಲ್ಲ ಚರ್ಚೆ ಮಾಡಿ ಇಬ್ಬರು ಒಬ್ಬರು ನಾಲ್ಕು ಕೊಡಬೇಕು ಅವರ ಅಲ್ಲಿ ಅಷ್ಟೇ ಜನ ಇರೋದು ನಮ್ಮ ತಾಲೂಕು ಏನು ಸರ್ಕಾರದ ಬಸವನ ಇಲಾಖೆಯಲ್ಲಿ ಇರ್ತಾರೆ ಅವರಿಬ್ರು ಕೂಡ ಆಗಿ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಯಾಕೆಂದ್ರೆ ಒಬ್ರು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಬರ್ತದೆ ಅವ್ರು ಬರೋದಕ್ಕೆ ಇವು ಬರಂಗಿಲ್ಲ ಅವ್ರು ಬರೋದಕ್ಕೆ ಅವ್ರು ಬರಂಗಿಲ್ಲ ಇಬ್ರು ಕೋಆರ್ಡಿನೇಟ್ ನಾನು ಮಾಡಿ ಹೊಂದಾಣಿಕೆ ಮಾಡಿ ನಾನು ಅವ್ರನ್ನ ಕಲ್ಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಿ

ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯ ಉದ್ಘಾಟನೆಯನ್ನು ಮುಖ್ಯ ಅತಿಥಿಗಳಾಗಿ ಮನ್ಮೂಲ ಮನ್ಮೂಲ್ ಶ್ರೀ ಶಿವಕುಮಾರ್ ಅವರು ನೆರವೇರಿಸ್ಕೊಡ್ಬೇಕಂತ ಕೇಳಿ ಸಭಾ ಸದಸ್ಯರ ಸಭೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಪೂರ್ಣಿಮಕ್ಕವರೇ ಹಾಗೂ ಉಪಾಧ್ಯಕ್ಷರಾದಂಥ ಅನಿತಾ ಅಕ್ಕ ಅವರೇ ಹಾಗೂ ನಿರ್ದೇಶಕರುಗಳಾದಂಥ ರತ್ನಮ್ಮ ಅವರೇ ಸುನೀತಾ ಅವರೇ ಶಿಲ್ಪ ಅವರೇ ಪ್ರತಿಮಾ ಅವರೇ ಭಾರತಮ್ಮ ಆ ಚುನಾವಣೆಯಲ್ಲಿ ನಮ್ಮ ತಿಮ್ಮಕಪ್ಪ ಗ್ರಾಮದ ಪ್ರತಿನಿಧಿ ಕೂಡ ನಮಗೆ ಒಂದು ಮತವನ್ನು ನೀಡೋದ್ರ ಮುಂಗಲ್ಲರ ಆರಿಸೋದಕ್ಕೆ ಅವಕಾಶ ಮಾಡಿಕೊಂಡಿದ್ದೀನಿ ನಾನು ತಿಮ್ಮಕಪ್ಪಲು ಗ್ರಾಮದ ಪೂಜೆಯ ಎಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ನಿರ್ದೇಶಕರು ಹಾಗೂ ಪೂಜೆಯ ಅಜ್ವಾನರು ಎಲ್ಲರೂ ಕೂಡ ನಾನು ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತಾ ಏನು ನಮ್ಮ ತಿಮಗೊಬ್ಬರು ಹಾಲು ಉತ್ಪಾದಕರ ಸಹಕಾರ ಸಂಘದ ಮಹಾಸಭೆಯ ಅಲ್ಲಿ ಇನ್ನೂ ಬರಬೇಕಾಗಿತ್ತಲ್ಲ ಸರ್ವ ಸದಸ್ಯರು ಯಾಕೆಂದರೆ ಎಲ್ಲ ನನಗೂ ಗೊತ್ತಿದ್ದೆ ನಾವು ಕೂಡ ರೈತರು ಮಕ್ಕಳು ಎಲ್ಲ ನಾಟಿಗಳು ನಡೀತಾ ಇದೆ ಅದರಿಂದ ಭಾಳ ಎಲ್ಲ ಸರ್ವ ಸೇರುದಾರರು ಕಡಿಮೆ ಬಂದಿದ್ದಾರೆ ಮತ್ತು ಉತ್ಪಾದಕರು ಕೂಡ ಬಂದಿಲ್ಲ ಇಲ್ಲಿ ಏನು ತೊಂದರೆ ಇಲ್ಲ ಯಾಕೆಂದರೆ ನೀವು ಆಗ್ಲೇ ನಾನು ಕೇಳಿದಂಥ ಲೀಟರ್ ಕೇಳಿದೆ ಒಂಬೈ ಲೀಟರ್ ಒಂಬೈನೂರು ಲೀಟ್ರ್ ಬೆಳಿಗ್ಗೆ ಸಂಜೆ ಹೋಗ್ತಾ ಇದೆ ಅಂತ ಇನ್ನೂ ಕೂಡ ಹೆಚ್ಚಿಗೆ ಒಂದು ಹಾಲು ಉತ್ಪಾದನೆಯನ್ನ ಮಾಡಬೇಕು ಅಂತ ಹೇಳ್ತಾ ಜೊತೆಗೆ ನಮ್ಮ ನಮ್ಮ ತಾರಸ ಗ್ರಾಮ ಜನರ ಬಳಿಗೂ ಹೋಗಿದ್ದೆ ನಮ್ಮ ಮಾಧೇಸ್ವಾಮಿ ಅವರ ಒಂದು ನಿಜವಾಗೂ ಕೂಡ ಬಹಳ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ ತಾರಸನ ಹಾಲು ಉತ್ಪಾದಕರ ಸಹಕಾರ ಸಂಘ ಅತ್ಯುತ್ತಮವಾದ ಒಂದು ಸಹಕಾರ ಸಂಘ ಅನ್ನೋದನ್ನ ಮೊದಲನೇ ಸ್ಥಾನವನ್ನು ಕೂಡ ಪಡೆದುಕೊಂಡಿದೆ ನಮ್ಮ ಕರೀದರ್ಶಿ ಅವರು ಕೂಡ ಇಲ್ಲಿ ಇದ್ದಾರೆ ಯಾಕೆಂದ್ರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ದೇವಸ್ಥಾನ ದೇವಸ್ಥಾನದ ರೀತಿಯನ್ನ ಅಭಿಪ್ರಾಯ ಪಡ್ತೀನಿ ಯಾಕೆ ಅಂತ ಅಂದ್ರೆ ನಾವು ದೇವಸ್ಥಾನಕ್ಕೆ ಏನು ಭಕ್ತಿ ಪೂರ್ವಕ ಹೋಗ್ತೀವೋ ನೀವು ಕೂಡ ಹಾಲು ಉತ್ಪಾದಕರ ಸಹಕಾರ ಭಕ್ತಿ ಕೊಡುವಾಗಿ ನಾವು ನೋಡ್ಕೋಬೇಕಾಗ್ತದೆ ಯಾಕೆಂದ್ರೆ ಹಾಲು ಉತ್ಪಾದನೆ ಅನ್ನೋದು ಒಂದು ಮಕ್ಕಳಿಗೂ ಕೂಡ ಮತ್ತೆ ದೇವರ ಅಭಿಷೇಕಕ್ಕೂ ಮಾಡ್ತೀವಿ ಮತ್ತೆ ವಯಸ್ಸಾದಿ ನಮ್ಮ ಇವರು ಯಾರು ಪ್ರಾಣ ಹೋಯ್ತಾ ಇದ್ರೆ ಹಾಲು ಅಂತ ಹೇಳ್ತೀವಿ ಯಾಕೆಂದರೆ ಅದಕ್ಕೆ ಹಾಲಿಗೆ ಒಂದು ವಿಶೇಷವಾದ ಒಂದು ಸ್ಥಾನ ಇದೆ ಅದನ್ನ ಉಳಿಸ್ಕೋಬೇಕಾಗಿರೋದು ನಮ್ಮ ನಿಮ್ಮೆಲ್ಲ ಧರ್ಮ ಅಂತ ಹೇಳ್ತಾ ಜೊತೆಗೆ ನಾನು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲ ನೋಡಿದೆ ನಿಮ್ಮ ಲಾಭ ನಿಮ್ಮ ಸಂಘ ನಾಲ್ಕು ಸಾವಿರದ ತೊಂಬತ್ ಸಾವಿರದ ಎಂಟುನೂರ ಎಪ್ಪತ್ತೊಂದು ರೂಪಾಯಿ ಆದಾಯ ಮಾಡಿದೆ ಇನ್ನು ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆದಾಯವನ್ನು ಗಳಿಸಿ ಅಂತ ಹೇಳ್ತಾ ಈಗ ಈ ಕಾರ್ಯಕ್ರಮದಲ್ಲಿ ನಾನು ನಿರ್ದೇಶಕನಾಗಿ ನಿಮಗೆ ಒಂದೆರಡು ಎರಡು ಮಾಹಿತಿಗಳನ್ನ ಪಡಬೇಕಾಗುತ್ತೆ ಏನು ಅಂತ ಅಂದ್ರೆ ನಮ್ಮ ಆರು ಉತ್ಪಾದಕರ ಸಹಕಾರ ಸಂಘದಿಂದ ಒಕ್ಕೂಟದಿಂದ ಏನೇನು ಸೌಲಭ್ಯಗಳು ತಲುಪಬೇಕು ನಿಮ್ಮ ಸಂಘಕ್ಕೆ ಯಾಕೆ ಇರ್ಬೋದು ಹಾಲು ಉತ್ಪಾದಕರಿಗೆ ತಲುಪಬೇಕಾದಂತಹ ಒಂದು ಆರುಗರಿ ಯಂತ್ರ ಇರ್ಬೋದು ಮತ್ತೆ ನೌಕರ ಯಂತ್ರ ಇರ್ಬೋದು ಅದನ್ನ ಪ್ರಾಮಾಣಿಕವಾಗಿ ನಮ್ಮ ಒಕ್ಕೂಟ ನಮ್ಮ ತಲುಪೋದಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ